ವಿದ್ಯಾರ್ಥಿಗಳೇ, ತ್ರಿಕೋನಮಿತಿಯ ಪ್ರಸ್ತಾವನೆಯಲ್ಲಿ ಅಭ್ಯಾಸ 11.2ರಲ್ಲಿ ಪ್ರಶ್ನೆ 3ನ್ನು ನೋಡೋಣ. ಪ್ರಶ್ನೆ 3ರಲ್ಲಿ ಏನು ಕೊಟ್ಟಿದ್ದಾನೆ? Tan A plus B is equal to root 3 ಒಂದು ಮತ್ತು tan A minus B is equal to 1 by root 3 ಆಗಿದೆ. ಇಲ್ಲಿ 0 degree less than A plus B ಅಂದರೆ 0 ಡಿಗ್ರಿಗಿಂತ ಕಡಿಮೆ ಇರೋ ಹಾಗಿಲ್ಲ, ಈಕ್ವಲ್ಲು ಇರೋ ಹಾಗಿಲ್ಲ, 0 ಡಿಗ್ರಿಗಿಂತ ಜಾಸ್ತಿ ಇರಬೇಕು. ಯಾವುದು? ಎ ಮತ್ತು ಬಿ ಎರಡೂ ಕೂಡ. ಹಾಗೆಯೇ 90 ಡಿಗ್ರಿಗಿಂತ ಅಥವಾ 90 ಡಿಗ್ರಿ ಇರ್ಬೋದು ಅಥವಾ ಅದಕ್ಕಿಂತ ಈಕ್ವಲ್ ಆಗಿರ್ಬೋದು. 90 ಡಿಗ್ರಿಗಿಂತ ಕಡಿಮೆ ಅಥವಾ ಈಕ್ವಲ್ ಆಗಿದ್ದರೂ ಕೂಡ ಸರಿ. A greater than B, A greater than B ಆದರೆ ನಾವೇನು ಕಂಡುಹಿಡಿಬೇಕಿಲ್ಲಿ? ಎ ಬೆಲೆ ಮತ್ತು ಬಿ ಬೆಲೆಯನ್ನು ಕಂಡುಹಿಡೀರಿ ಅಂತ ಕೇಳಿದ್ದಾನೆ. ಈಗ ನಾವಿಲ್ಲಿ ಟ್ಯಾನ್ ಎ ಪ್ಲಸ್ ಬಿ ಈ ಸಮೀಕರಣದಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಹಿಂಟ್ಸ್ ಏನು? Tan A plus B root 3, tan A minus B 1 by root 3 ಇದೆ. ಅಂದರೆ ಎರಡೂ ಕೂಡ ಚರಾಕ್ಷರಗಳೇ. ಅದರಿಂದ ಫಸ್ಟ್ ಒಂದು ಕೊಟ್ಟಿರ್ತಕ್ಕಂಥದ್ರಲ್ಲೇ ನಾವು ಉತ್ತರವನ್ನು ಹುಡುಕೊಳ್ಳೋಣ. ಈಗ ಉದಾಹರಣೆಗೆ tan A plus B root 3 ಐತಲ್ಲ, ಟ್ಯಾನ್ ರೂಟ್ 3 ಅಂತ ಬರ್ಕೊಂಡ್ರೆ ಟ್ಯಾನ್ ರೂಟ್ 3, ರೂಟ್ 3ಯಲ್ಲಿ ಯಾವ ಬೆಲೆ ಇದೆ ನಮ್ಮದು? 60 ಡಿಗ್ರಿ ಬೆಲೆ ಇದೆ. ಅಂದಮೇಲೆ tan A plus B is equal to root 3. ಹಾಗೆಯೇ ಟ್ಯಾನ್ ಎ ಪ್ಲಸ್ ಬಿ ಯಾವುದಕ್ಕೆ ಸಮ? ರೂಟ್ 3 ಅಂದರೆ ಟ್ಯಾನ್ 60ಗೆ, ಟ್ಯಾನ್ 60 ಡಿಗ್ರಿಗೆ. ಅಲ್ಲಿಗೆ ನಾವೇನು ಮಾಡ್ಬೋದು? ಟ್ಯಾನ್ ಟ್ಯಾನ್ ಕ್ಯಾನ್ಸಲ್ ಮಾಡ್ಬೋದು. ಉಳಿತಕ್ಕಂಥದ್ದು ಯಾವುದು ಉಳಿಯುತ್ತೆ ನಮಗೆ? A plus B is equal to 60 degree ಆಯಿತು. ಇದನ್ನು 1 ಅಂತ ಇಟ್ಕೊಳ್ಳೋಣ. ಸೆಕೆಂಡ್ ಒನ್ ತಗೊಳ್ಳೋಣ. ಸೆಕೆಂಡ್ ಒನ್ ಏನಿದೆ ನಮಗೆ? Tan A minus B is equal to 1 by root 3 ಇದೆ. Tan A minus B is equal to 1 by root 3. Tan 1 by root 3 ಅಂದರೆ ಯಾವುದಕ್ಕೆ ಸಮ ಇದೆ? ಟ್ಯಾನ್ 30 ಡಿಗ್ರಿಗೆ. ಟ್ಯಾನ್ 30 ಡಿಗ್ರಿ. ಅಲ್ಲಿಗೆ ಟ್ಯಾನ್ ಟ್ಯಾನ್ ಕ್ಯಾನ್ಸಲ್ ಮಾಡಿಬಿಟ್ರೆ ನನಗೆ ಉಳಿತಕ್ಕಂಥದ್ದು ಏನು ಉಳಿಯುತ್ತೆ? A minus B is equal to 30 degree. ಇದನ್ನು 2 ಅಂತ ಇಟ್ಕೊಳ್ಳಿ. A plus B 60, A minus B 30. ಇವೆರಡನ್ನೂ ಕೂಡ ಸಮೀಕರಣಗಳನ್ನು ನಾವು ಸಾಲ್ವ್ ಮಾಡಿಕೊಳ್ಳೋಣ. 1 ಮತ್ತು ಎರಡರಿಂದ ಫಸ್ಟ್ ಒಂತಿರೋದು ಏನಿದೆ ನಮ್ಮದು? A plus B is equal to 60 degree. ಎರಡನೇದು A minus B is equal to 30 degree. ಎರಡನ್ನು ಕೂಡಿಬಿಡಿ. ಕೂಡಿದಾಗ plus B minus B cancel, A plus A 2A ಆಯಿತು. 60 ಪ್ಲಸ್ 30 ಅಂದರೆ 90 ಡಿಗ್ರಿ ಆಯಿತು. 2A is equal to 90 degree. A is equal to 90 by 2. ಎರಡು ಒಂದಲೇ, ಎರಡು ನಾಲ್ಕಲೆ, ಎರಡು ಐದಲೇ. ಅಂದರೆ ಎ ಬೆಲೆ ಎಷ್ಟು ಡಿಗ್ರಿ ಬಂತು? 45 ಡಿಗ್ರಿ. ಈ ಎ ಬೆಲೆನ ಎ ಒಂದನೇ ಸಮೀಕರಣ ಇಲ್ಲ ಎರಡನೇ ಸಮೀಕರಣಕ್ಕೆ ಹಾಕೋಣ. ಎಷ್ಟು ಬರುತ್ತೆ ನೋಡೋಣ. A plus B, A plus B ಎಷ್ಟಿದೆ ನಮ್ಮದು? 60 ಡಿಗ್ರಿ ಇದೆ. ಈಗ ಇದನ್ನು 3 ಅಂತ ಇಟ್ಕೊಳ್ಳೋಣ. ಇದೇ ಬೆಲೆನ ಇಲ್ಲಿ ಹಾಕ್ಕೊಳ್ಳೋಣ. 45 degree plus B 60 degree. ಯಾವುದರಿಂದ? ಮೂರರಿಂದ. ಅಲ್ಲಿಗೆ ಬಿ is equal to 60 minus 45. B is equal to ಹತ್ತಿರ ಐದು ಕಳೆದ್ರೆ ಐದು, ಐದರ ನಾಲ್ಕು ಕಳೆದ್ರೆ ಒಂದು. ಅಂದರೆ ಬಿ ಬೆಲೆ ಎಷ್ಟು ಬಂದಂಗಾಯ್ತು ನನಗೆ? 15 ಡಿಗ್ರಿ. ಅಂದರೆ ಎ ಬೆಲೆ ಫಸ್ಟ್ ಒನ್ ಎ ಬೆಲೆ ಎಷ್ಟು ಡಿಗ್ರಿ ಇದೆ? 45 ಡಿಗ್ರಿ. ಹಾಗೆಯೇ ಬಿ ಬೆಲೆ ಎಷ್ಟು? 15 ಡಿಗ್ರಿ. ಇವು ಎ ಬೆಲೆ ಮತ್ತು ಬಿ ಬೆಲೆಯನ್ನು ಕಂಡುಹಿಡಿಯಕ್ಕೆ ಕೇಳಿರ್ತಕ್ಕಂಥದ್ದು. ಆ ಬೆಲೆಗಳು ಎ ಮತ್ತು ಬಿಗಳು ನಮಗೆ ಬಂದಿರತಕ್ಕಂಥವು. ಇದಿಷ್ಟು ಕೂಡ ನಿಮ್ಮದು ಮೂರನೇ ಲೆಕ್ಕದಲ್ಲಿ ಬರ್ತಕ್ಕಂಥದ್ದು. ಇದನ್ನು ಇಷ್ಟನ್ನು ಕೂಡ ನಿಮಗೆ ಹೇಳಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.